ಏನ್ ಮಚ್ಚ ಫೋನೇ ಇಲ್ಲ ನಿನ್ ಫೋನ್ ದೇಗ ನೈಮೇ ನಂಗೆ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಐತೆ ನಂಗೆ ಯಾಕೆ ಮಚ್ಚ ಏನಾಯ್ತು ನಮ್ ಫ್ರೆಂಡ್ ಒಬ್ಬ ಗೋಳಿ ಮಗ ಬೆಳಿಗ್ಗೆ ಫೋನ್ ಮಾಡ್ಬಿಟ್ಟು ಮಚ್ಚ ಬೇಗ ಬಾ ಬಾಡಿ ಒಂಥರ ಆಗ್ತದೆ ಗೆ ಹೋಗಬೇಕು ಅಂತ ಹಾ ಸರಿ ಅಂತ ನಾನು ಹೋಗ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡೆ ಹಾ ಅಲ್ಲಿ ನೋಡ್ರಿ ಆ ಗೋಳಿ ಮಗ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಸರ್ ನಂಗೆ ದಿನಕ್ ಮೂರ್ ಸತಿ ಮಾತ್ರ ಒಟ್ಟು ಇಸ್ತದೆ ಅಂತವನ ಯಾವ ಆಮೇಲೆ ಅದೇ ಡಾಕ್ಟರ್ ಅದ ಆಗುತ್ತಪ್ಪ ಅದ್ ಬಿಟ್ಟು ಬೇರೆ ಏನಾದ್ರು ಪ್ರಾಬ್ಲಮ್ ಇದ್ರೆ ಹೇಳು ಹಾ ಅದಕ್ಕೆ ಈಗ ಗೋಳಿ ಮಗ ಸರ್ ನಂಗೆ ಬರೀ ನೈಟ್ ಪದ ಇದೇ ಬರುತ್ತೆ ಅಂತ ಆ ಡಾಕ್ಟರು ನನ್ ಮಗ ನೋಡ್ತಾವೆ ಎಂತ ಕೊಳಿ ಮಂಗ್ ಅಂತ ಅಯ್ಯೋ ಮತ್ತೆ ಕರ್ಕೊಂಡ್ ಬಂದ್ಬಿಟ್ಟೆ ಶಿಶು ಹೆಂಗ ಆಚೆಗೆ ಆಚೆ ಅಬ್ಬಾ ಶಿಶಿ ಹಾಸ್ಪಿಟಲ್ ಎಲ್ಲ ಫುಲ್ ನೋಡ್ಬಿಟ್ಟು ಮಚಾ ಈ ನಂಗೆ ತುಂಬಾ ಸ್ಪೆಷಲ್ ಅಂದ ಹಾ ಏನ ಸ್ಪೆಷಲ್ ಅಂದ್ರೆ ಮಜಾ ಈ ಹಾಸ್ಪಿಟಲ್ ಹುಟ್ಟಿದ್ದು ಅಂದ ಅದ್ರಲ್ಲೇ ಸ್ಪೆಷಲ್ ಐತಂತೆ ನಾನು ಸೇಮ್ ಕ್ವಶನ್ ಏ ಕೇಳೆ ಅಬ್ಬಾ ಹಾ ಮಚಾ ನನ್ ಚಿಕ್ಕ ವಯಸ್ಸಲ್ಲೇ ಉಟ್ಬಿಟ್ಟೆ ಅದೇ ಸ್ಪೆಷಲ್ ಅಂತ ಒಂದೊಂದಲ್ಲ ಅನ್ಬಿಡಪ್ಪ ಹೋಗ್ಲಿ ಮಚಾ ಹುಟ್ಟಿದ ತಕ್ಷಣ ನಂಗೊಂದ್ ಸೀಕ್ರೆಟ್ ಗೊತ್ತಾಯ್ತು ಅಂದ ಏನ್ ಸೀಕ್ರೆಟ್ ಅಂದ್ರೆ ಹುಟ್ಟಿದ ತಕ್ಷಣ ನೋಡ್ತೀನಿ ನೋಡಿದ್ರೆ ನಮ್ಮಅಮ್ಮ ಲೇಡೀಸು ನಮ್ಮಅಪ್ಪ ಜೆಂಟ್ಸ್ ಅಂತ ಒಟ್ಟೆ ನೋಡಿದ್ರೆ ಮಚ್ಚ ಬಂದ ಬಂದ ತಾಳ ಅವನೇ ಬಂದ ಏನ ಮಚ್ಚ ಗಾಡಿ ಏನೋ ಪ್ರಾಬ್ಲಮ್ ಆಗಿ ಮಚ್ಚ ಏನಾಯ್ತ ಮಚ ಗಾಡಿ ಓಡಿಸಿದ್ರೆ ಟಯರ್ ತಿರುಗ್ತೈತೆ ಮಚ್ಚ ಏನೋ ಮಾಡೋದು ಇವಾಗ ಮಚಾ ಇದು ಎಲ್ಲೂ ಆಗಲ್ಲ ಏರೋಪ್ಲೈನ್ ಟೈರ್ ರಿಪೇರಿ ಮಾಡ್ತಾ ಗೊತ್ತಾ ಅಲ್ಲೇ ಹೋಗಬೇಕು ಅಲ್ಲಿಗೆ ಫೆಬ್ರವರಿ ಮೂವತ್ತನೇ ತಾರೀಕು ಫಾಲೋ ಸರಿನಾಥ